ಬಂಟ್ವಾಳದಲ್ಲಿ ಅಬ್ದುಲ್ ರಹೀಂ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಶವಯಾತ್ರೆ ನಡೆಯಿತು. ಈ ಸಂದರ್ಭದಲ್ಲಿ ಯುವಕರು ದಾಂಧಲೆಯನ್ನ ನಡೆಸಿದ್ದಾರೆ. ಮುಸ್ಲಿಂ ಯುವಕರ ದಾಂಧಲೆ ವಿಡಿಯೋ ವೈರಲ್ ಆಗ್ತಾ ಇದೆ. ಶವ ಮೆರವಣಿಗೆಗೂ ಮುನ್ನ ಅಂಗಡಿಗಳನ್ನ ಬಲವಂತವಾಗಿ ಬಂದ್ ಮಾಡಲಾಗಿದೆ. ಅಂಗಡಿಗಳನ್ನ ಬಂದ್ ಮಾಡಿದ್ದಂತ ಯುವಕರು ಹಿಂದೂ ವರ್ತಕರ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಅವುಗಳನ್ನ ಬಲವಂತವಾಗಿ ಬಂದ್ ಮಾಡಲಾಗಿದೆ. ತುಂಬೆ ಬಳಿಯ ಅಲ್ಯೂಮಿನಿಯಂ ಅಂಗಡಿಯನ್ನ ಬಂದ್ ಮಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ಕಾರ್ಮಿಕರ ಮೇಲೆ ಹಲ್ಲೆಗೂ ಕೂಡ ಆ ಯುವಕರು ಮುಂದಾಗಿದ್ರು. ಶಟರ್ ಎಳೆದು ಹಲ್ಲೆಗೆ ಮುಂದಾಗಿದ್ರು ಯುವಕರು. ಆದ್ರೆ ಈ ಸಂದರ್ಭದಲ್ಲಿ ಪೊಲೀಸ್ ವಾಹನ ಸೈರನ್ ಹಾಕಿದ ತಕ್ಷಣ ಸೈರನ್ ಸದ್ದು ಕೇಳಿ ಅಲ್ಲಿಂದ ಕಿಡಿಗೇಡಿಗಳು ಎಸ್ಕೇಪ್ ಆಗಿದ್ದಾರೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಬಲವಂತವಾಗಿ ಅಂಗಡಿಗಳನ್ನ ಬಂದ್ ಮಾಡ್ತಾ ಇದ್ದಂತ ಯುವಕರ ಗುಂಪು ಜೊತೆಗೆ ಹಲ್ಲೆಗೂ ಕೂಡ ಮುಂದಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಪೊಲೀಸ್ ವಾಹನದ ಸೈರನ್ ಸದ್ದು ಕೇಳಿ ಅಲ್ಲಿಂದ ಓಡ್ ಹೋಗಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್, ನಿನ್ನೆ ನಡೆದಿರುವಂತಹ ಶವಯಾತ್ರೆಯ ಸಂದರ್ಭದಲ್ಲಿ ನಡೆಸಿರುವಂತಹ ಯುವಕರ ದಾಂಧಲೆಯ ವಿಡಿಯೋ ವೈರಲ್ ಆಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಪೊಲೀಸರು ಈಗ ತನಿಖೆಯನ್ನ ಆರಂಭಿಸಿದ್ದಾರಾ? ಯಾರ್ಯಾರು ಈ ರೀತಿಯಾಗಿ ದಾಂಧಲೆ ಮಾಡಿದ್ದಾರೆ? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ?
ಮಧುಕರ್, ಹೌದು, ಈಗಾಗಲೇ ಕರಾವಳಿ ಒಂದು ರೆಹಮಾನ್ ಹತ್ಯೆಯ ಬಳಿಕ ಒಂದಷ್ಟು ಬೂದಿ ಮುಚ್ಚಿದ ಕೆಂಡದಂತಿರುವಂತದ್ದು. ಹಾಗಾಗಿ ನಿನ್ನೆಯ ಘಟನೆಯ ಬಳಿಕ ನಿನ್ನೆ ಕಂಪ್ಲೀಟ್ ಆಗಿ ಆ ಮಂಗಳೂರಿನ ಬಹುತೇಕ ಕಡೆಗಳಲ್ಲಿ ಬಂದ್ ವಾತಾವರಣ ಇತ್ತು, ಅಘೋಷಿತವಾದ ಬಂದ್ ವಾತಾವರಣ ಇತ್ತು. ಆದ್ರೆ ಆ ಬಳಿಕದ ಆ ಕೆಲವೊಂದು ಘಟನೆಗಳ ಸಿಸಿಟಿವಿ ಫುಟೇಜ್ಗಳು ಈಗ ವೈರಲ್ ಆಗ್ತಾ ಇರುವಂತದ್ದು. ಅದರಲ್ಲಿ ಆ ಬಂಟ್ವಾಳಕ್ಕೆ ಹೋಗುವಂತ ದಾರಿಯ ಮಧ್ಯೆ ಒಂದು ತುಂಬೆ ಅನ್ನುವಂತ ಜಾಗ ಸಿಗ್ತಾ, ಈ ಜಾಗದ ಆ ಒಂದು ಹೆದ್ದಾರಿಯಲ್ಲೇ ನಿನ್ನೆ ಮೃತದೇಹದ ಅಂತಿಮ ಯಾತ್ರೆ ಸಾಗಿರುವಂತದ್ದು. ಇಂಥ ಸಂದರ್ಭದಲ್ಲಿ ಕೆಲವು ಕಡೆಗಳಲ್ಲಿ ಈ ರೀತಿಯಾಗಿ ಅಂಗಡಿಗಳನ್ನ ಮುಚ್ಚಿಸುವಂತ ಪ್ರಯತ್ನಗಳನ್ನ ಮಾಡಿದ್ದಾರೆ. ಅದರಲ್ಲಿ ಒಂದು ಈ ರೀತಿಯಾದ ಅಂಗಡಿಯನ್ನ ಮುಚ್ಚಿಸುವಂತ ಪ್ರಯತ್ನವನ್ನ ಮತ್ತು ದಾಂಧಲೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಿರುವಂತದ್ದು. ಆದ್ರೆ ತಕ್ಷಣಕ್ಕೆ ಅಲ್ಲಿ ಆ ಮೊದಲಿಗೆ ಒಂದು ಪೊಲೀಸ್ ವಾಹನಗಳು ತೆರಳುತ್ತಾ ಇರುವಂತದ್ದು. ಆ ಸಂದರ್ಭದಲ್ಲಿ ಅವರು ಸೈರನ್ ಹಾಕಿದಾಗ ಅಲ್ಲಿಂದ ಒಂದಷ್ಟು ಜನ ಓಡಿ ಹೋಗುವಂತ ದೃಶ್ಯಗಳು ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಕೇವಲ ಇದು ಒಂದೇ ಕಡೆ ಅಲ್ಲ, ಅನೇಕ ಕಡೆಗಳಲ್ಲಿ ಈ ರೀತಿಯ ಕೃತ್ಯಗಳಾಗಿದೆ. ಆದ್ರೆ ಕೆಲವೊಂದು ಸಿಸಿಟಿವಿ ಫುಟೇಜ್ಗಳಲ್ಲಿ ಆ ದಾಖಲಾಗಿದ್ರೆ ಕೆಲವೊಂದು ಕಡೆಗಳಲ್ಲಿ ಅಂತದ್ದು ಯಾವುದು ಕೂಡ ಎಲ್ಲೂ ಕೂಡ ದಾಖಲಾಗಿಲ್ಲ. ಆದ್ರೆ ಕೆಲವೊಂದು ಜನ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮ್ಮನ್ನ ಬಲವಂತವಾಗಿ ಮುಚ್ಚಿಸುವಂತ ಕೆಲಸಗಳಾಗಿದೆ, ನಮಗೂ ಕೂಡ ಈ ರೀತಿಯಾಗಿ ಆ ಬೆದರಿಕೆಗಳನ್ನ ಹಾಕುವಂತ ಕೆಲಸಗಳಾಗಿದೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆದ್ರೆ ಪೊಲೀಸರು ಈ ಬಗ್ಗೆ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಪ್ರಕರಣಗಳನ್ನ ದಾಖಲು ಮಾಡುವಂತದ್ದು ಮಾಡ್ಲಿಲ್ಲ ಅನ್ನುವಂತ ಮಾಹಿತಿ ಇದೆ. ಯಾಕಂದ್ರೆ ಯಾರು ಕೂಡ ಇದರ ಬಗ್ಗೆ ಅಧಿಕೃತವಾಗಿ ದೂರುಗಳನ್ನ ಕೊಟ್ಟಿಲ್ಲ. ದೂರುಗಳನ್ನ ಕೊಟ್ರೆ ಯಾವುದೇ ರೀತಿ ಪ್ರಕರಣವನ್ನ ದಾಖಲಿಸಿ ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ತೀವಿ ಅನ್ನುವಂಥದ್ದನ್ನ ಪೊಲೀಸರು ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮುಂದೆ ಯಾರಾದ್ರೂ ದೂರು ಕೊಟ್ರೆ ಅದರ ಬಗ್ಗೆ ಕ್ರಮಗಳು ಆಗಬಹುದು, ದಾಖಲಾಗಬಹುದು. ಆದ್ರೆ ಬಸ್ಸುಗಳಿಗೆ ಕಲ್ಲು ತೂರಾಟ ಸೇರಿದಂತೆ ಬೇರೆ ಬೇರೆ ಘಟನೆಗಳೇನ್ ನಡೆದಿದೆ ಅದರ ಬಗ್ಗೆ ಒಂದಷ್ಟು ಕೇಸುಗಳಾಗಿದೆ. ಅವುಗಳನ್ನ ಅವರನ್ನ ಪತ್ತೆ ಹಚ್ಚುವಂತ ಕೆಲಸ ಕಾರ್ಯಗಳು ಕೂಡ ಆಗ್ತಾ ಇದೆ. ಯಾಕಂದ್ರೆ ನಿನ್ನೆಯಿಂದ ನಿನ್ನೆಯಿಂದ ಹಿಡಿದು ಇವತ್ತು ಕೂಡ ಬಹುತೇಕ ಮಂಗಳೂರು Dakshina Kannada ಜಿಲ್ಲೆ ಬೂದಿ ಮುಚ್ಚಿದ ಕೆಂಡದಂತ ಪರಿಸ್ಥಿತಿ ಇರುವಂತದ್ದು.
Okay
ಹಾಗಾಗಿ ಆ ಪರಿಸ್ಥಿತಿಯನ್ನ ನಿಭಾಯಿಸುವುದು ಕೂಡ ಪೊಲೀಸರಿಗೆ ಒಂದು ರೀತಿಯ ಸವಾಲಿನ ಕೆಲಸ.
ಓಕೆ thank you Bharat ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.